ನೂತನ ತಾಲೂಕು ಘೋಷಣೆಗೊಂಡು ತಿಂಗಳುಗಳು ಕಳೆದರೂ ಕಾಗವಾಡ ಕ್ಷೇತ್ರದಲ್ಲಿ ನ್ಯಾಯಾಲಯಕ್ಕೆ ಅಗತ್ಯ ಮೂಲಸೌಕರ್ಯ ದೊರಕಿಲ್ಲ ಎಂಬುದರ ವಿರುದ್ಧವಾಗಿ ವಕೀಲರು ಪ್ರತಿಭಟನೆಯಲ್ಲಿ ತೊಡಗಿದ್ದಾರೆ. ಈ ಕ್ಷೇತ್ರದ ಸುಮಾರು ಐವತ್ತ ಆರು ಹಳ್ಳಿಯ ಜನರು ತಮ್ಮ ಕಾನೂನು ಸಂಬಂಧಿತ ಸಮಸ್ಯೆಗಳ ಪರಿಹಾರಕ್ಕಾಗಿ ನ್ಯಾಯಾಲಯದ ಮೇಲೆ ಅವಲಂಬಿತರಾಗಿದ್ದು, ಇಲ್ಲಿನ ನ್ಯಾಯಾಧೀಶರಿಗೆ ಅನುಕೂಲಕರ ಕೆಲಸದ ಪರಿವೇ ಇಲ್ಲ ಎಂಬುದು ತೀವ್ರ ಚರ್ಚೆಗೆ ಕಾರಣವಾಗಿದೆ. ನ್ಯಾಯಾಧೀಶರು ಕೆಲಸ ಮಾಡಲು ಅಗತ್ಯವಾದ ವಿಶ್ರಾಂತಿ ಕೊಠಡಿ, ನ್ಯಾಯಾಲಯದ ಕಾರ್ಯಕ್ಷೇತ್ರ ಮತ್ತು ಇತರ ಮೂಲಸೌಕರ್ಯಗಳ ಕೊರತೆಯ ಬಗ್ಗೆ ನ್ಯಾಯವಾದಿಗಳು ಗಮನ ಸೆಳೆದಿದ್ದಾರೆ. ಕಳೆದ ಐದು ದಿನಗಳಿಂದ ನ್ಯಾಯಾಲಯ ಆವರಣದಲ್ಲಿ ನ್ಯಾಯವಾದಿಗಳು ಹಾಗೂ ಬಾರ್ ಅಸೋಸಿಯೇಷನ್ ಸದಸ್ಯರು ಪ್ರತಿಭಟನೆ ನಡೆಸ್ತಾ ಇದ್ದು, ತಮ್ಮ ಅಳಲನ್ನ ಜನಪ್ರತಿನಿಧಿಗಳಿಗೆ ಹಾಗೂ ಸಚಿವರಿಗೆ ತಲುಪಿಸುವ ಪ್ರಯತ್ನ ಮಾಡಿದ್ದಾರೆ. ಕಾಗವಾಡ ಬಾರ್ ಅಸೋಸಿಯೇಷನ್ನ ಅಧ್ಯಕ್ಷ ಪಿಎ ಮಾನೆ ಮಾಧ್ಯಮದೊಂದಿಗೆ ಮಾತನಾಡಿ, ನಮ್ಮ ಬೇಡಿಕೆಗಳನ್ನ ತಕ್ಷಣ ಈಡೇರಿಸಲಾಗದಿದ್ರೆ ನ್ಯಾಯಾಲಯದ ಕಲಾಪಗಳನ್ನ ಮುನ್ನಡೆಸುವುದನ್ನ ತಾತ್ಕಾಲಿಕವಾಗಿ ನಿಲ್ಲಿಸಿ ಉಗ್ರ ಹೋರಾಟಕ್ಕೆ ಇಳಿಯಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಪ್ರತಿಭಟನಾಕಾರರ ಪ್ರಕಾರ ರಾಜಕೀಯ ಕುತಂತ್ರದಿಂದ ನ್ಯಾಯಾಲಯಕ್ಕೆ ಅಗತ್ಯ ಸೌಲಭ್ಯಗಳ ಅಭಿವೃದ್ಧಿ ಕಾರ್ಯ ಮುನ್ನಡೆಯುತ್ತಿಲ್ಲ. ನ್ಯಾಯಾಲಯಕ್ಕೆ ಬೇಕಾದ ಮೂಲಸೌಕರ್ಯಗಳನ್ನು ಒದಗಿಸಲು ರಾಜಕೀಯ ಪ್ರಭಾವಿಗಳಿಂದ ವಿಳಂಬ ಉಂಟಾಗಿದೆ ಎಂದು ವಕೀಲರು ಆಕ್ರೋಶ ವ್ಯಕ್ತಪಡಿಸಿದರು. ನ್ಯಾಯವಾದಿಗಳು ಮತ್ತು ಸ್ಥಳೀಯ ಜನರು ಮಾನ್ಯ ಕಾನೂನು ಸಚಿವರಿಗೆ ಕರೆ ನೀಡಿ ತಕ್ಷಣವೇ ಈ ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯಲು ಆಗ್ರಹಿಸಿದರು. ನ್ಯಾಯಾಲಯ ಮತ್ತು ನ್ಯಾಯಾಧೀಶರಿಗೆ ಬೇಕಾದ ಮೂಲಸೌಕರ್ಯಗಳನ್ನು ಒದಗಿಸಿ ಜನರ ಸಮಸ್ಯೆಗಳನ್ನು ಸುಗಮವಾಗಿ ಪರಿಹರಿಸಲು ಕ್ರಮವನ್ನ ಕೈಗೊಳ್ಳಬೇಕೆಂದು ಮನವಿ ಮಾಡಿದರು. ಇಲ್ಲಿನ ಜನರ ಅಳಲಿಗೆ ಸ್ಪಂದಿಸಿ ಸರ್ಕಾರ ತಕ್ಷಣವೇ ಸೂಕ್ತ ಕ್ರಮವನ್ನ ಕೈಗೊಂಡು ನ್ಯಾಯಾಭ್ಯಾಸಕ್ಕಾಗಿ ಅವಕಾಶವನ್ನ ವಾತಾವರಣ ಕಲ್ಪಿಸಬೇಕು ಎಂಬುದು ಪ್ರತಿಭಟನಾಕಾರರ ಒತ್ತಾಯವಾಗಿದೆ.
ಹಾಗೆ ಮತ್ತು ಅಥಣಿ ಶಾಸಕರಾದ ಲಕ್ಷ್ಮಣ್ ಸವದಿ ಅವರು ಹಾಗೂ ತಹಶೀಲ್ದಾರ್ ಕಾಗವಾಡ ಹಾಗೂ ಎ ಸಿ ಚಿಕ್ಕೋಡಿಯವರು ಕೊಟ್ಟ ಭರವಸೆ ಮೇರೆಗೆ ಹಿಂಪಡೆದುಕೊಂಡಿದ್ದು, ನಾಳೆಯಿಂದ ನ್ಯಾಯಾಲಯದ ಕಾರ್ಯಕಲಾಪದಲ್ಲಿ ಭಾಗಿಯಾಗುತ್ತೇನೆ. ಒಂದು ವೇಳೆ ಸರ್ಕಾರ ಬೆಳಗಾವಿಯಲ್ಲಿ ನಡೆಯಲಿರುವ ಚಳಿಗಾಲ ಚಳಿಗಾಲದ ಅಧಿವೇಶನದ ಒಳಗಾಗಿ ನ್ಯಾಯಾಲಯ ಸ್ಥಳ ಮಂಜೂರಾತಿ ಆದೇಶ ನೀಡದೇ ಇದ್ದಲ್ಲಿ ಮುಂದೆ ನಮ್ಮ ನ್ಯಾಯವಾದಿಗಳ ಸಂಘ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿ ಇವತ್ತಿನ ದಿವಸ ಪ್ರತಿಭಟನೆಯಿಂದ ತಾತ್ಕಾಲಿಕ ತಾತ್ಕಾಲಿಕವಾಗಿ ಹಿಂದೆ ಸರಿದಿದೆ.
ಸರ್, ಈಗಾಗಲೇ ಸಂಬಂಧಪಟ್ಟ ಶಾಸಕರು ಮತ್ತು ಸಂಸದರು ಕೂಡ ತಮ್ಮ ಬೇಡಿಕೆಗಳನ್ನ ಈಡೇರಿಸಿಕೊಡ್ತೇನೆ ಅಂತ ಈಗಾಗಲೇ ಹೇಳಿದ್ರು ಸರ್. ವಿಳಂಬ ಆಗ್ಲಿಕ್ಕೆ ಕಾರಣ?
ವಿಳಂಬ ಅಂದರೆ ಯಾವುದೇ ರೀತಿಯ ಸ್ಪಂದನೆಯನ್ನು ನೀಡುವುದಿಲ್ಲ. ನಾವು ಈ ಪ್ರತಿಭಟನೆಗಿಂತ ಮುಂಚೆ ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಾವು ಪ್ರತಿಭಟನೆ ಹಮ್ಮಿಕೊಳ್ತಾ ಇದ್ದೀವಿ, ನಮಗೆ ಸ್ಥಳ ಮಂಜೂರಾತಿ ಮಾಡಿ ಅಂತ ಅವರಿಗೆ ವಿನಂತಿಪೂರ್ವಕವಾಗಿ ಪತ್ರ ಮುಖೇನ ಕೇಳಿಕೊಂಡಿದ್ದರು ಸಹ ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಸಾಮರಸ್ಯ ಇಲ್ಲದೆ ಇರುವುದು ಮತ್ತು ಎ ಪಿ ಎಂ ಸಿ ಸಚಿವರಾಗಲಿ, ಕಾನೂನು ಸಚಿವರಾಗಲಿ, ಸ್ಥಳ ಸಚ ಸ್ಥಳೀಯ ಶಾಸಕರಾಗಲಿ, ಜಿಲ್ಲಾ ಉಸ್ತುವಾರಿಗಳಾಗಲಿ ಯಾವುದೇ ರೀತಿಯ ಸ್ಪಂದನೆಯನ್ನು ನಮಗೆ ನೀಡದೇ ಇರುವುದರಿಂದ ಮತ್ತು ಸ್ಥಳೀಯ ಅಧಿಕಾರಿಗಳ ನಡುವೆ ಸಾಮರಸ್ಯದ ಕೊರತೆ ಇರುವುದರಿಂದ ನಾವು ಈ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳುವ ಅನಿವಾರ್ಯ ಉಂಟಾಯಿತು. ಇವತ್ತಿನ ದಿವಸ ಸ್ಥಳೀಯ ಶಾಸಕರು ಹಾಗೂ ಅಥಣಿ ಶಾಸಕರ ಭರವಸೆಯೊಂದಿಗೆ ಈ ದಿನ ನಾವು ಈ ಧರಣಿ ಸತ್ಯಾಗ್ರಹ ತಾತ್ಕಾಲಿಕವಾಗಿ ಹಿಂಪಡೆದಿದ್ದೇವೆ.
ಸರ್, ಈಗಾಗಲೇ ಮಾನ್ಯ ನ್ಯಾಯಾಧೀಶರು ಮತ್ತು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದು ಚಿಕ್ಕೋಡಿ ಮತ್ತು ಕಾಗವಾಡ ಎಟ್ ಎ ಟೈಮ್ ಉದ್ಘಾಟನೆ ಮಾಡಿದ್ರು ಸರ್. ಚಿಕ್ಕೋಡಿ ಇದು ಪ್ರಾರಂಭ ಹಂತದಲ್ಲಿದೆ, ಕಾಗವಾಡ ಮಾತ್ರ ಯಾಕೆ ಹಿಂದುಳಿದ ಹಿಂದೆ ಉಳಿದಿದೆ?
ಅದು ಜನಪ್ರತಿನಿಧಿಗಳ ಜನಪ್ರತಿನಿಧಿಗಳ ಮತ್ತು ಸರ್ಕಾರ ಸರ್ಕಾರದ ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಇಚ್ಛಾಶಕ್ತಿ ಕೊರತೆ, ಅದರಿಂದ ವಿಳಂಬ.
ಯಾವುದೇ ರೀತಿ ಇಚ್ಛಾಶಕ್ತಿ ಕೊರತೆ ಆಗಬಾರ್ದು, ಕಾನೂನಿಗೆ ಎಲ್ಲರೂ ಸುವ್ಯವಸ್ಥೆ ಹೋರಾಟ ಮಾಡಬೇಕು ತಮ್ಮ ಸರ್, ಟೋಟಲಿ ಎಷ್ಟು ಕೊಠಡಿಗಳ ಕಂಪ್ಲೀಟ್ ಆಗಬೇಕಾಗಿದೆ ಸರ್?
ಹೌದು, ಇಲ್ಲಿ ಈಗಾಗಲೇ ಜೆ ಎಮ್ ಎಫ್ ಸಿ ಒಂದು ನ್ಯಾಯಾಲಯ ಇದೆ. ಇನ್ನೂ ನಮಗೆ additional J M F C ಬೇಕು, ಸೀನಿಯರ್ ಡಿವಿಷನ್ ಬೇಕು. ಅದಕ್ಕಾಗಿ ಬಹುಮಹಡಿ ಕಟ್ಟಡಗಳ ಅವಶ್ಯಕತೆ ತುಂಬ ಇದೆ.
ಸರ್, ಇದಕ್ಕೆ ಪ್ರತ್ಯೇಕ ಆದಂತಹ ಗೌರ್ಮೆಂಟ್ ಸರ್ಕಾರದ ಅನುದಾನದ ಜಾಗ ಇದೆಯಾ ಅಥವಾ ಸರ್ ಬೇರೆ ಯಾವ್ದಾದ್ರು
ಇಲ್ಲ, ಎ ಪಿ ಎಂ ಸಿ ಆವರಣದಲ್ಲಿರುವ ಎರಡು ಎಕರೆ ಇಪ್ಪತ್ತು ಗುಂಟೆ ಜಾಗ, ಅದನ್ನು ನಾವು ಮಂಜೂರಾತಿಯಾಗಿ ಕೇಳ್ಕೊಳ್ತೀವಿ.
ಈಗ ನಾವು ಮಾಡೋದು.
ಪ್ರಕಾಶ್ ಮಾಣಿ, ಅಧ್ಯಕ್ಷರು, ನ್ಯಾಯವಾದಿಗಳ ಸಂಘ.